ಬಟ್ ಇನ್ನೊಂದೇನು ಅಂತಂದರೆ, ಇಡೀ ನಮ್ಮ ಕರ್ನಾಟಕದ ಶೋರೂಮ್ಗಳು ಎಲ್ಲಿ ಬೇಕೆಲ್ಲ ಇದ್ದಾವೆ. ಬಟ್ ಆದರೆ ಈ ಒಂದು ಚೀಪ್ ರೇಟಿಗೆ, ಈ ಒಂದು ಕಮ್ಮಿ ರೇಟಿಗೆ ಯಾರು ಈ ರೀತಿ ಗಾಡಿ ಕೊಡ್ತಾ ಇಲ್ಲ. ನಮ್ಮ ಮ- ಮಳೆ, ಚಳಿ, ಗಾಳಿ ಅಂದೇ ನಾನು, ನಮ್ಮ ಮಿಸಸ್ಸು ಪ್ರತಿಯೊಬ್ಬರು ಸಹಿತಗೂ ಇಲ್ಲಿ ವಿಸಿಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಬಂದು ಎರಡು ಗಾಡಿನ, ಒಂದಲ್ಲ ಎರಡು ಗಾಡಿನ ತೊಗೊಂಡು ನಾವು ಹೋಗ್ತಾ ಇದ್ದೀವಿ. ಬಟ್ ನಾನು ಯೂಟ್ಯೂಬ್ನಲ್ಲಿ ಇವ್ರದ್ದೊಂದು ಸುಮಾರು ಒಂದು ಫಿಫ್ಟೀನ್ ಡೇಸಿಂದ ನಾನು ಇವರು ವಾಚ್ ಮಾಡ್ತಾನೆ ಇದ್ದೆ. ಇವ್ರದ್ದು ಯಾವ ರೀತಿ ಅದು, ಈ ರೀತಿ ಹೆಂಗೆ ಕೊಡ್ತಾ ಇದ್ದಾರೆ ಗಾಡಿನ ಅಷ್ಟು ಚೀಪ್ ರೇಟಿಗೆ ಅಂದಾಗ ಅವ್ರು ಹೇಳಿದ ಒಂದೇ ಮಾತು, ಇದು ಪ್ರತಿಯೊಬ್ಬರು ಗಾಡಿನ ವೆಹಿಕಲ್ನಲ್ಲಿ ಪ್ರತಿಯೊಬ್ಬರು ಗಾಡಿನ ಹೋಗಬೇಕು, ಟೂ ವೆಹಿಕಲ್ನಲ್ಲಿ ಹೋಗಬೇಕು. ಒಬ್ಬ ಬಡವ ಶ್ರೀಮಂತರು ತಾಕಿರೋಂಥ ಬೈಕನ್ನು ಒಬ್ಬ ಬಡವ ಸಹಿತಗೂ ಓಡಿಸೋವಂಥದ್ದನ್ನು ಆ ಬೈಕನ್ನು ಓಡಿಸ್ಬೇಕು ಅಂತಂದ್ಬಿಟ್ಟು ಇವತ್ತು ನನಗೆ ಆ ಬೈಕನ್ನು ಅವ್ರು ನನಗೆ ಯೂಟ್ಯೂಬ್ನಲ್ಲಿ ಏನು ಹೇಳಿದ್ರು ಅದೇ ರೇಟಿಗೆ ಕೊಟ್ಟಿದ್ದಾರೆ. ಬೇರೆ ಯಾವ ರೇಟಿಗೂ ನನಗೆ ಕೊಟ್ಟಿಲ್ಲ. ಏನು ಯೂಟ್ಯೂಬ್ನಲ್ಲಿ ಹೇಳಿದ್ರು ಅದೇ ರೇಟೇ, ಚೀಪ್ ಆ್ಯಂಡ್ ಬೆಸ್ಟ್. ಅದೇ ನೀವು ಹೋಗಿ ಬೇರೆ ಕಡೆ ಕೇಳಿದೆ ಅಂದರೆ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಇದೆ. ಇಲ್ಲಿ ಕೇವಲ ಅವ್ರು ನನಗೆ ಬರೀ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಲ್ವಾ? ಹಂಗಾಗಿ ಅವರು ಪ್ರತಿಯೊಂದು ಇದರಲ್ಲೂ ಮನೆ ಮನೆಯಲ್ಲೂ ಅವ್ರ ಗಾಡಿನೇ ಇರಬೇಕು. ನಿಮಗೆ ಇಂಟ್ರೆಸ್ಟ್ ಆಗಿದ್ದರೆ ದಯವಿಟ್ಟು ಪುತ್ತೂರಿಗೆ ಬಂದು ಚೀಪ್ ಆ್ಯಂಡ್ ಬೆಸ್ಟ್, ತಮ್ಮ ಮಕ್ಕಳು ಓದ್ತಾ ಇರ್ಬೋದು ಅಥವಾ ಮಕ್ಕಳಿಗೆ ಗಾಡಿ ಕೊಡ್ಸೋಕೆ ಆಗ್ತಾ ಇಲ್ಲ ನಿಮ್ಮ ಕೈಲಿ ಅಂಥ ಟೈಮ್ನಲ್ಲಿ ಇದ್ದಾಗ ದಯವಿಟ್ಟು ಇಲ್ಲಿ ವಿಸಿಟ್ ಕೊಡಿ. ಎಷ್ಟು ಗಾಡಿಗಳು ಸಿಗ್ತಾವಂದರೆ ನಿಮ್ಮ ಕಮ್ಮಿ ರೇಟಿಗೆ ಅದು ನೀವೇ ಬಂದರೆ ಆಶ್ಚರ್ಯ ಪಡ್ತೀರಾ. ಇಲ್ಲಿ ಶೋರೂಮ್ ನೋಡ್ರಿ, ಎಷ್ಟು ಗಾಡಿಗಳಿದ್ದಾವೆ, ಅವೆಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಗಾಡಿಗಳು. ಮತ್ತು ಇಂಡಿನ್ ಇಂಜಿನ್ ಕಂಡೀಷನ್ ಆಗಲಿ ಏನೇ ಆಗಲಿ ಎ ಒನ್ ಕಂಡೀಷನ್ ಆಗಿದೆ. ಒಂದ್ಸರಿ ಬಂದು ನೋಡಿ, ವಿಸಿಟ್ ಕೊಡಿ, ನೀವೇ ಹೇಳ್ತೀರಾ ಹೌದು ಕರೆಕ್ಟ್, ಇದು ಹೃದಯ ಭಾಗದಲ್ಲಿ ಇರೋದು ನಮ್ಮ M M S M M sorry M M second handle vehicle ಗಾಡಿ ಅವ್ರು ನಮಗೆ ಕೊಡ್ತಾ ಇದ್ದಾರೆ. ಒಂದು ಮನುಷ್ಯನಿಗೆ ಎಷ್ಟು ಹೃದಯ ಹಾರ್ಟ್ ಮುಖ್ಯನೋ ಅದೇ ರೀತಿಯೇ ನಮಗೆ ಇವರೆಲ್ಲ ಒಂದು ಹಾರ್ಟ್ ಮುಖಾಂತರ ಕೊಡ್ತಾ ಇದ್ದಾರೆ.
Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ಇವತ್ತು ನಮ್ಮ ಶೋರೂಮಿಗೆ, ನಮ್ಮ M M second hand vehicles ಕರ್ನಾಟಕದಲ್ಲಿರುವ, ದಕ್ಷಿಣ ಕನ್ನಡದಲ್ಲಿರುವ, ಪುತ್ತೂರಿನ ಹೃದಯ ಭಾಗದಲ್ಲಿರುವ, ಮುರ ಎಂಬ ಪ್ರದೇಶದಲ್ಲಿರುವ ನಮ್ಮ M M second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚ್ಗೆ ಇವತ್ತು ದಾವಣಗೆರೆಯಿಂದ, ಹರಿಹರದಿಂದ ಅಲ್ಲ ಸರ್, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆಯಿಂದ ಹರಿಹರ ತಾಲೂಕಿನಿಂದ ಇವತ್ತು ಇಸ್ಮಾಯಿಲ್ ಎ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ ಅಲ್ವಾ?
ಎಸ್, ಹಾಂ, ದಾವಣಗೆರೆ ಜಿಲ್ಲೆ.
ತುಂಬಾನೇ ಖುಷಿ ಆಗ್ತದೆ. ಇವರು ಮಾತ್ರ ಬಂದವದಲ್ಲ, ಇವರ ಫ್ಯಾಮಿಲಿ ಬಂದುಬಿಟ್ಟಿದ್ದಾರೆ ಅಲ್ವಾ ಸರ್?
ಹೌದು ಸರ್.
ಇವರು ಪಾಪ ಕಾರಲ್ಲಿ ಇದ್ದಾರೆ, ಚಿಕ್ಕ ಮಗು ಸಮೇತ ಇದೆ. ಹಾಗೆ ಇಲ್ಲೊಂದು ಪಾಪ ಇದೆ ನೋಡಿ, ನಿಮಗೆ ನೋಡ್ಬೋದು. ಹಾಗೆ ಫ್ಯಾಮಿಲಿ ಸಮೇತ ಬಂದಿದ್ದಾರೆ ನೋಡಿ. ಇವರಿಗೆ ಇವರು ಕೂಡ ಒಂದು ವೆಹಿಕಲ್ ಪರ್ಚೇಸ್ ಮಾಡಿದ್ದಾರೆ. ನಮ್ಮ ಹಳೆ ಒಂದು ಒಂದನೇ ಶೋರೂಮ್ ಕುಂಬ್ರದಲ್ಲಿರುವ ಶೋರೂಮಿಂದ ಒಂದು ಕೂಡ ಇವರ ಮಿಸಸ್ ಅವರಿಗೆ ಎಲ್ಲ ಲೇಡೀಸ್ ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವರಿಗೆ ನಾವು ಯೂಟ್ಯೂಬಲ್ಲಿ ಲಾಸ್ಟ್ ವೀಕಲ್ಲಿ ಏನು ಅಪ್ಲೋಡ್ ಮಾಡಿದ್ವಿ ಆರ್ ಒನ್ ಫೈವ್, ಅದನ್ನು ಕೂಡ ಇವರು ಪರ್ಚೇಸ್ ಮಾಡಿದ್ದಾರೆ. ಹಾಗೆ ಇವತ್ತು ದಾವಣಗೆರೆ ಒಂದು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಈ ಮಳೆಗಾಲದಲ್ಲಿ ಅದೆಷ್ಟೋ ಘಾಟಿ ಬ್ಲಾಕ್ ಆಗಿದೆ, ಎಷ್ಟೋ ರೋಡ್ ಬ್ಲಾಕ್ ಆಗಿದೆ, ಕೇರಳದಲ್ಲಿ ಕೂಡ ದುರಂತ ಆಗಿದೆ, ನಿಮಗೆ ಗೊತ್ತಿರ್ಬೋದು. ಇಷ್ಟೆಲ್ಲ ಒಂದು ಘಟನೆ ಆಗಿರುವ ಕೂಡ, ಇಷ್ಟೊಂದು ಮಳೆ ಇರುವಾಗ ಕೂಡ ನಮ್ಮನ್ನು ನಂಬ್ಕೊಂಡು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಇಸ್ಮಾಯಿಲ್ ಸರ್ ಅವರು ಇವತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಇವರಲ್ಲ ಸರ್, ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ನಮಗೆ ತುಂಬಾನೇ ಖುಷಿ ಆಗ್ತದೆ. ಹಾಗಾಗಿ ಇವರು ಎರಡು ವೆಹಿಕಲ್ ಪರ್ಚೇಸ್ ಮಾಡಿದ್ದು ಮಾತ್ರವಲ್ಲ, ಇನ್ನು ಒಂದು ವೀಕಲ್ಲಿ, ಇನ್ನೊಂದು ತಿಂಗಳಲ್ಲಿ ಮತ್ತೆ ಇನ್ನು ಮತ್ತೆ ಇಲ್ಲಿಗೆ ವಿಸಿಟ್ ಮಾಡೋಣ ಅಂತ ಹೇಳಿದ್ದಾರೆ. ಇವರ ಫ್ರೆಂಡ್ಸನ್ನು ಕೂಡ ಕರ್ಕೊಂಡು ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಸರ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ವಿಸಿಟ್ ಮಾಡಿದಾರಲ್ವಾ?
ಹೌದು, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ ಸಖತ್ತಾಗಿ ಮಾತಾಡಬೇಕು ಸರ್. ನೀವು ಮಾತಾಡೋದರಲ್ಲಿ ನಿಮ್ಮ ದಾವಣಗೆರೆ ಡಿಸ್ಟಿಕ್ ಅಲುಗಾಡಬೇಕು, ಆ ರೀತಿಯಲ್ಲಿ ನೀವು ಮಾತಾಡಬೇಕು. ದಾವಣಗೆರೆಯಿಂದ ಹರಿಹರ ತಾಲೂಕಿನಿಂದ ಅಲ್ವಾ ಸರ್ ನೀವು ಇಲ್ಲಿಗೆ ವಿಸಿಟ್ ಮಾಡಿದ್ದೀರಾ? ಓಕೆ ಸರ್, ಮಾತಾಡಿ.
ಎಲ್ಲರಿಗೂ ನಮಸ್ತೆ. M M second hand showroom two vehicle ಅಂತ ಇಡೀ ಕರ್ನಾಟಕದಲ್ಲೇ ಫೇಮಸ್ ಆಗ್ತಾ ಇದೆ. ಯಾಕೆಂದರೆ ನಿಮಗೆ ಗೊತ್ತಿರ್ಬೋದು, ಆಲ್ ಓವರ್ ಕರ್ನಾಟಕದಿಂದನೂ ಪ್ರತಿಯೊಬ್ಬರು ಸಹಿತಗೂ ಇಲ್ಲಿಗೆ ಬರ್ತಾ ಇದ್ದಾರೆ ಪುತ್ತೂರಿಗೆ. ಯಾಕಪ್ಪ ಅಂದರೆ ಆ ರೀತಿಯಾಗಿ ಅದು ವರ್ಕೌಟ್ ಮಾಡ್ತಾಯಿದೆ. ಬಟ್ ಇನ್ನೊಂದು ಏನು ಅಂತಂದರೆ, ಇಡೀ ನಮ್ಮ ಕರ್ನಾಟಕದ ಶೋರೂಮ್ಗಳು ಎಲ್ಲಿ ಬೇಕೆಲ್ಲ ಇದ್ದಾವೆ. ಬಟ್ ಆದರೆ ಈ ಒಂದು ಚೀಪ್ ರೇಟಿಗೆ, ಈ ಒಂದು ಕಮ್ಮಿ ರೇಟಿಗೆ ಯಾರು ಈ ರೀತಿ ಗಾಡಿ ಕೊಡ್ತಾ ಇಲ್ಲ. ಬಟ್ ನಾನು ಯೂಟ್ಯೂಬ್ನಲ್ಲಿ ಇವ್ರದ್ದೊಂದು ಸುಮಾರು ಒಂದು ಫಿಫ್ಟೀನ್ ಡೇಸಿಂದ ನಾನು ಇವರು ವಾಚ್ ಮಾಡ್ತಾನೆ ಇದ್ದೆ. ಇವ್ರದ್ದು ಯಾವ ರೀತಿ ಅದು ಈ ರೀತಿ ಹೆಂಗೆ ಕೊಡ್ತಾ ಇದ್ದಾರೆ ಗಾಡಿನ ಅಷ್ಟು ಚೀಪ್ ರೇಟಿಗೆ ಅಂದಾಗ ಅವ್ರು ಹೇಳಿದ ಒಂದೇ ಮಾತು, ಇದು ಪ್ರತಿಯೊಬ್ಬರು ಗಾಡಿನ ವೆಹಿಕಲ್ನಲ್ಲಿ ಪ್ರತಿಯೊಬ್ಬರು ಗಾಡಿನ ಹೋಗಬೇಕು, ಟೂ ವೆಹಿಕಲ್ನಲ್ಲಿ ಹೋಗಬೇಕು. ಒಬ್ಬ ಬಡವ ಶ್ರೀಮಂತರು ತಾಕಿರೋಂಥ ಬೈಕನ್ನು ಒಬ್ಬ ಬಡವ ಸಹಿತಗೂ ಓಡಿಸೋವಂಥದ್ದನ್ನು ಆ ಬೈಕನ್ನು ಓಡಿಸ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ನನಗೆ ಆ ಬೈಕನ್ನು ಅವ್ರು ನನಗೆ ಯೂಟ್ಯೂಬ್ನಲ್ಲಿ ಏನು ಹೇಳಿದ್ರು ಅದೇ ರೇಟಿಗೆ ಕೊಟ್ಟಿದ್ದಾರೆ. ಏನು ಯೂಟ್ಯೂಬ್ನಲ್ಲಿ ಹೇಳಿದ್ರು ಅದೇ ರೇಟೇ, ಚೀಪ್ ಆ್ಯಂಡ್ ಬೆಸ್ಟ್. ಅದೇ ನೀವು ಹೋಗಿ ಬೇರೆ ಕಡೆ ಕೇಳಿದೆ ಅಂದರೆ ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಇದೆ. ಇಲ್ಲಿ ಕೇವಲ ಅವ್ರು ನನಗೆ ಬರೀ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ ಅಲ್ವಾ. ಹಂಗಾಗಿ ಅವ್ರು ಪ್ರತಿಯೊಂದು ಇದರಲ್ಲೂ ಮನೆ ಮನೆಯಲ್ಲೂ ಅವ್ರ ಗಾಡಿನೇ ಇರಬೇಕು. ನಿಮಗೆ ಇಂಟ್ರೆಸ್ಟ್ ಆಗಿದ್ದರೆ ದಯವಿಟ್ಟು ಪುತ್ತೂರಿಗೆ ಬಂದು ಚೀಪ್ ಆ್ಯಂಡ್ ಬೆಸ್ಟ್, ತಮ್ಮ ಮಕ್ಕಳು ಓದ್ತಾ ಇರ್ಬೋದು ಅಥವಾ ಮಕ್ಕಳಿಗೆ ಗಾಡಿ ಕೊಡ್ಸೋಕೆ ಆಗ್ತಾ ಇಲ್ಲ ನಿಮ್ಮ ಕೈಲಿ ಅಂಥ ಟೈಮ್ನಲ್ಲಿ ಇದ್ದಾಗ ದಯವಿಟ್ಟು ಇಲ್ಲಿ ವಿಸಿಟ್ ಕೊಡಿ. ಎಷ್ಟು ಗಾಡಿಗಳು ಸಿಗ್ತಾವಂದರೆ ನಿಮ್ಮ ಕಮ್ಮಿ ರೇಟಿಗೆ ಅದು ನೀವೇ ಬಂದರೆ ಆಶ್ಚರ್ಯ ಪಡ್ತೀರಾ. ಇಲ್ಲಿ ಶೋರೂಮ್ ನೋಡ್ರಿ ಎಷ್ಟು ಗಾಡಿಗಳಿದ್ದಾವೆ, ಅವೆಲ್ಲ ಚೀಪ್ ಆ್ಯಂಡ್ ಬೆಸ್ಟ್ ಗಾಡಿಗಳು. ಮತ್ತು ಇಂಡಿನ್ ಇಂಜಿನ್ ಕಂಡೀಷನ್ ಆಗಲಿ ಏನೇ ಆಗಲಿ ಎ ಒನ್ ಕಂಡೀಷನ್ ಆಗಿದೆ. ಒಂದ್ಸರಿ ಬಂದು ನೋಡಿ, ವಿಸಿಟ್ ಕೊಡಿ, ನೀವೇ ಹೇಳ್ತೀರಾ ಹೌದು ಕರೆಕ್ಟ್, ಇದು ಹೃದಯ ಭಾಗದಲ್ಲಿ ಇರೋದು ನಮ್ಮ M M S M M sorry M M second handle vehicle ಗಾಡಿ ಅವ್ರು ನಮಗೆ ಕೊಡ್ತಾ ಇದ್ದಾರೆ. ಒಂದು ಮನುಷ್ಯನಿಗೆ ಎಷ್ಟು ಹೃದಯ ಹಾರ್ಟ್ ಮುಖ್ಯನೋ ಅದೇ ರೀತಿಯೇ ನಮಗೆ ಇವರೆಲ್ಲ ಒಂದು ಹಾರ್ಟ್ ಮುಖಾಂತರ ಕೊಡ್ತಾ ಇದ್ದಾರೆ. ಆ ರೀತಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿಯಾಗಿ ನಮ್ಮ ಮಳೆ, ಚಳಿ, ಗಾಳಿ ಅಂದೇ ನಾನು ನಮ್ಮ ಮಿಸಸ್ಸು ಪ್ರತಿಯೊಬ್ಬರು ಸಹಿತಗೂ ಇಲ್ಲಿ ವಿಸಿಟ್ ಮಾಡಬೇಕು ಅಂತಂದ್ಬಿಟ್ಟು ಬಂದು ಎರಡು ಗಾಡಿನ, ಒಂದಲ್ಲ ಎರಡು ಗಾಡಿನ ತೊಗೊಂಡು ನಾವು ಹೋಗ್ತಾ ಇದ್ದೀವಿ. ಒಳ್ಳೆ ಕಮ್ಮಿ ರೇಟಿಗೆ ಕೊಟ್ಟಿದ್ದಾರೆ. ಆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಇನ್ನೂ ಹಾಗೆ ಅವ್ರಿಗೆ ಇಡೀ ಆಲ್ ರೌಂಡ್ ಕರ್ನಾಟಕದಿಂದ ಎಲ್ಲ ಕಡೆಯಿಂದ ಬಂದು ಅವ್ರಿಗೆ ಸಕ್ಸಸ್ ಆಗಲಿ, ಆ ದೇವ್ರಲ್ಲಿ ನಾನು ಕೇಳ್ಕೊತೀನಿ.
Thank you sir, thank you very much. ನಮಗೆ ತುಂಬಾ ಖುಷಿ ಆಗ್ತದೆ ನೋಡಿ ಸರ್, ಇಷ್ಟು ಖುಷಿಯಿಂದ ಮಾತಾಡಬೇಕಂದ್ರೆ ಇವರು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಇಲ್ಲಿ ಯಾವ ರೀತಿ ಇರುತ್ತೆ ಹೇಗಿರುತ್ತೆ ಅಂತ ಅಂದಮೇಲೆ ಅಲ್ವಾ ಸರ್ ನೀವು ಖುಷಿಯಿಂದ ಮಾತಾಡ್ತಿದ್ದೀರಾ. ಅದಲ್ಲದೆ ಎರಡು ಬೈಕ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಒಂದು ಯಮಹ ಆರ್ ಒನ್ ಫೈವ್ ಹದಿಮೂರು ಮಾಡೆಲ್ ಪರ್ಚೇಸ್ ಮಾಡಿದ್ದಾರೆ, ಬರೀ ಇಪ್ಪತ್ತಾರು ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ದಾರೆ. ಎಷ್ಟು ಖುಷಿಯಿಂದ ಪರ್ಚೇಸ್ ಮಾಡಿದಾರೋ, ಎಷ್ಟು ಖುಷಿಯಿಂದ ಈ ಒಂದು ವೆಹಿಕಲ್ಗೆ ನಾವು ಅವರು ಕೊಟ್ಟ ರೇಟ್ ಇದೆ. ಹಾಗೆ ಇವರ ಖುಷಿಯಿಂದ ಇವಾಗ ಲೈವಲ್ಲಿ ಯೂಟ್ಯೂಬ್ ಚಾನಲ್ ನಿಮ್ಮ ಮುಂದೆ ಮಾತಾಡ್ತಿದ್ದಾರೆ. ಇವರಿಗೆ ಖುಷಿ ಆಗಿದ್ದರಿಂದ ಇವತ್ತು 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 ಇಷ್ಟು ಸಾರಿ ಇಷ್ಟು ಚೆನ್ನಾಗಿ ನಿಮ್ಮ ಮುಂದೆ ಮಾತಾಡ್ತಿದ್ದಾರೆ ಅಲ್ವಾ ಸರ್? ಹೌದು. ಹಾಗೆ ಇವರು ಇವಾಗ ನೀವು ಅಂದ್ಕೊಳ್ತಾ ಇರ್ಬೋದು ಇಷ್ಟು ಘಾಟಿ ಬ್ಲಾಕ್ ಅಂತ ಹೇಳ್ತಾರೆ, ಮಳೆ ಅಂತ ಹೇಳ್ತಾರೆ, ಹೆಂಗೆ ತಗೊಂಡು ಹೋಗ್ತಾರೆ ಅಂತ. ಇವರು ಇದನ್ನು ಗಾಡಿಯಲ್ಲಿ ಓಡಿಸ್ಕೊಂಡು ಹೋಗಲ್ಲ, ಇವರು ಬಸ್ಸಲ್ಲಿ ಹೋಗ್ತಾರೆ. ಇವರಿಗೆ ನಾವು ಕಂಟೈನರಲ್ಲಿ ಗೂಡ್ಸಲ್ಲಿ ಹಾಕಿಬಿಟ್ಟು ಕಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇಷ್ಟು ಖುಷಿಯಿಂದ ದಾವಣಗೆರೆಯಿಂದ ಇವತ್ತು ನಮ್ಮನ್ನು ನಂಬ್ಕೊಂಡು ವಿಸಿಟ್ ಮಾಡಿದಾರೋ ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಒಳ್ಳೆ ಪ್ರೈಸ್ ಮಾಡಿ ಯೂಟ್ಯೂಬಲ್ಲಿ ಏನು ಹೇಳ್ತಾವೋ ಅದೇ ಪ್ರೈಸಲ್ಲಿ ಇವರಿಗೆ ಇವತ್ತಿನ ಇವರಿಗೆ ಒಂದು ಎರಡು ವೆಹಿಕಲನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ನಿಮಗೆ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತಿದ್ದರೆ, ವಿಡಿಯೋ ನೋಡ್ತಿರೋ ನಿಮಗೆ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು. ನಿಮಗೆ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತಿದ್ರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ನಮ್ಮ ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ನನ್ನ ನಂಬರ್ ಕೂಡ ಹಾಕಿರ್ತೇನೆ. ನಿಮಗೆ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ನಿಮಗೆ ಕೂಡ ವೆಹಿಕಲ್ ಪರ್ಚೇಸ್ ಮಾಡ್ಬೋದು. ಯೂಟ್ಯೂಬಲ್ಲಿರೋ ನಂಬರಿಗೆ ಕಾಲ್ ಮಾಡಿಬಿಟ್ಟು ಇವತ್ತು ಸರ್ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದಲ್ಲ ಸರ್? ಹೌದು. ಹಾಗೆ ನಿಮಗೆ ಕೂಡ ವಿಸಿಟ್ ಮಾಡ್ಬೋದು. ಹಾಗೆ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಲೊಕೇಶನ್ ಕಳಿಸ್ತಾರೆ, ಇನ್ನೂ ಈಸಿಯಾಗಿ ನಿಮಗೆ ವಿಸಿಟ್ ಮಾಡ್ಬೋದು. ನೋಡಿ ಸರ್, ಇವಾಗ ನಿಮ್ಮಲ್ಲಿ ಹೇಳಿದರು ಹಾರ್ಟ್ ಎಷ್ಟು ಮುಖ್ಯನೋ ಹಾಗೆ ಹೀಗೆ ಎಲ್ಲ ತುಂಬ, ಯಾಕೆಂದರೆ ಇವರಿಗೆ ಅನುಭವ ಆಗಿದೆ. ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿಬಿಟ್ಟು ಇವರಿಗೆ ಅನುಭವ ಆಗಿದೆ. ಆ ರೇಟಿಗೆ ಹೋಗಿತ್ತು ನಾವು ಸರ್ಗೆ ಇವತ್ತು ವಿಸಿಟ್ ಮಾಡಿದ್ದೇವೆ. ಯಾಕೆ ಸರ್ಗೆ ದಾವಣಗೆರೆಯಲ್ಲಿ ಶೋರೂಮ್ ಇಲ್ಲ, ಬೇಕಾದಷ್ಟು ಶೋರೂಮ್ಗಳಿವೆ. ಇವರು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಲಿಕ್ಕೆ ಏನು ಕಾರಣ ಅಂತ ಸರ್ ಅಲ್ಲಿ ಮತ್ತೆ ಇನ್ನೊಮ್ಮೆ ನಾನು ಇವಾಗ ಕೇಳ್ತಾ ಇದ್ದೇನೆ. ಸರ್ ಮಾತಾಡಿ.
ನಾನು ಇವ್ರ ಶೋರೂಮಿಗೆ ಯಾಕೆ ನಾನು ವಿಸಿಟ್ ಮಾಡಿದೆ ಅಂತಂದರೆ, ಪ್ರತಿಯೊಂದು ಗಾಡಿನೂ ಸಹಿತಗೂ ಇದೇ ರೀತಿ ಇದೆ, ಇದೇ ರೀತಿ ಇಲ್ಲ, ಈ ರೀತಿ ಇದೆ ಅಂದ ಕಂಡೀಷನ್ನಾಗಿ ಗಾಡಿ ಕೊಡ್ತಾರೆ, ಹೇಳ್ಬಿಟ್ಟು ಕರೆಕ್ಟಾಗಿ ಕೊಡ್ತಾರೆ. ಅದೇ ಮಾತಿನ ಪ್ರಕಾರನೇ ನಡ್ಕೊತಾ ಇದ್ದಾರೆ. ಹಂಗಾಗ್ಬಿಟ್ಟು ಇವರು ಹೃದಯ ಭಾಗದಲ್ಲಿ ಇದಾರಲ್ಲ, ಹಂಗಾಗಿ ಪ್ರತಿಯೊಬ್ಬ ಮನಸ್ಸಿನ ಹಾರ್ಟ್ನಲ್ಲಿ ಇವರು ಸದಾ ಅದೇ ರೀತಿಯೇ ಇರ್ತಾರೆ. ಖಂಡಿತ ಇವರು ಇನ್ನು ಉನ್ನತವಾಗಿ ಬೆಳೀತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಖಂಡಿತ ಒಳ್ಳೆ ಎಷ್ಟು ಬೆಸ್ಟ್ ಪ್ರೈಸ್ ಕೊಟ್ಟಿದ್ದಾರೆ ಅಂದರೆ ನೀವೇ ಒಂದು ಸ್ವಲ್ಪ ಊಹೆ ಮಾಡ್ಕೊಳ್ಳಿ, ಆ ಗಾಡಿ ಯಾವ ರೀತಿ ಇದೆ ಅಂತ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಯಾವ ರೀತಿ ಇದೆ ಅಂತ. ಈ ರೀತಿ ಈ ಪ್ರೈಸ್ನಲ್ಲಿ ನಮ್ಮ ಎಲ್ಲೇ ಆಗಲಿ ಕೊಡ್ತಾರೆ ಅಂದರೆ ನಾನು ನಿಜವಾಗ್ಲೂ ಈ ಗಾಡಿ ಫ್ರೀ ಕೊಟ್ಬಿಡ್ತೀನಿ ಬೇಕಾರೆ. ಅಷ್ಟು ಕಮ್ಮಿ ರೇಟಿಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇಂಜಿನ್ ಆಗಲಿ ಏನೇ ಆಗಲಿ, ನಾನು ಡ್ರೈವ್ಯೂಸ್ ಚೆಕ್ ಮಾಡಿ ನೋಡಿದೆ, ಪ್ರತಿಯೊಂದು ನೋಡಿದೆ, ಸೂಪರ್ ಕಂಡೀಷನ್ ಆಗಿದೆ. ನಿಜವಾಗ್ಲೂ ಅವರಿಗೆ ನನ್ನ ಹಾರ್ಟ್ರಿಂದ, ಹೃದಯದಿಂದ ಅವರಿಗೆ ನಾನು ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ ನಾನು.
Thank you sir, ತುಂಬ ಖುಷಿ ಆಗ್ತಿದೆ. ನೋಡಿ ಸರ್, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ?
ಸರ್? ಟೋಟಲ್ ಅಂದ್ರೆ ಒಂದು ಇಪ್ಪತ್ತೊಂಬತ್ತು ಮೂವತ್ತೊಂದು ಇರ್ಬೋದು ಸರ್.
ಹೌದು, ಕರ್ನಾಟಕದಲ್ಲಿ ಇಪ್ಪತ್ತ ಒಂಬತ್ತು ಇತ್ತು, ಮತ್ತೆ ಎರಡು ಸೇರಿ ಬಿಟ್ಟು ಇವಾಗ ಮೂವತ್ತೊಂದಾಗಿದೆ. ನೋಡಿ, ಮೂವತ್ತೊಂದು ಜಿಲ್ಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ತಾರೆ ಅಂದ್ರೆ ಮೂವತ್ತೊಂದು ಜಿಲ್ಲೆಯಲ್ಲಿ ಶೋರೂಮ್ಗಳಿಲ್ಲ ಅಂತಲ್ಲ, ಬೇಕಾದಷ್ಟು ಶೋರೂಮ್ಗಳಿವೆ, ನಮ್ಗಿಂತ ದೊಡ್ಡ ದೊಡ್ಡ ಶೋರೂಮ್ಗಳಿವೆ. ಶೋರೂಮ್ ಇರುವುದು ಮುಖ್ಯವಲ್ಲ, ಈ ಪ್ರೈಸ್ಗೆ ನಿಮಗೆ ಮೂವತ್ತೊಂದು ಜಿಲ್ಲೆಯಲ್ಲಿ ಸಿಗುತ್ತೆ ಅಂತ ನೀವು ಯೋಚನೆ ಮಾಡೋದು ಇಂಪಾರ್ಟೆಂಟ್. ಹಾಗಾಗಿ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಬೇಕು. ನೋಡಿ, ಮೂವತ್ತೊಂದು ಜಿಲ್ಲೆಯಲ್ಲಿ ಶೋರೂಮ್ ಇಲ್ಲ ಅಂತಲ್ಲ, ಮೂವತ್ತೊಂದು ಜಿಲ್ಲೆಯಲ್ಲಿ ಬೇಕಾದಷ್ಟು ಶೋರೂಮ್ಗಳಿವೆ. ನಮ್ಮ ಶೋರೂಮ್ಗೆ ನೀವು ವಿಸಿಟ್ ಮಾಡುವಾಗ ನಾವು ಕೊಡೋ ಪ್ರೈಸಲ್ಲಿ ನಿಮಗೆ ಎಲ್ಲಾದರೂ ಗಾಡಿಗಳು ಸಿಗುತ್ತಾ ಅಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿ ಇಲ್ಲಿಗೆ ವಿಸಿಟ್ ಮಾಡಬೇಕು. ಯೋಚನೆ ಮಾಡಿಬಿಟ್ಟೆ ಸಾರು ಕೂಡ ಇವತ್ತು ದಾವಣಗೆರೆ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡುವಾಗೆ ನಾವು ಮಾಡಿದ್ದೇವೆ, ನಮ್ಮ ಶೋರೂಮ್ ಮಾಡಿದೆ, ನಾವು ಕೊಟ್ಟ ವೆಹಿಕಲ್ ಪ್ರೈಸ್ ಕೂಡ ಮಾಡಿದೆ. ಹಾಗಾಗಿ ನಿಮಗೆ ಕೂಡ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡ್ಬೋದು. ಹಾಗಾಗಿ ಇವತ್ತು ಸಾರ್ ದಾವಣಗೆರೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದು ಮಾತ್ರವಲ್ಲ, ಪಾಪ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಕರ್ಕೊಂಡು ಬಂದಿದ್ದಾರೆ, ಫ್ಯಾಮಿಲಿ ಕೂಡ ಬಂದಿದ್ದಾರೆ, ಇವರ ಮಿಸ್ಸಸ್ ಮೇಡಮ್ ಕೂಡ ಬಂದಿದ್ದಾರೆ. ಎಷ್ಟು ಖುಷಿಯಿಂದ ನಮ್ಮ ಶೋರೂಮಿಗೆ ನಂಬ್ಕೊಂಡು ಬಂದಿದ್ದಾರೋ, ನಂಬ್ಕೊಂಡು ಬಂದಿದ್ದೆ ಮಾತ್ರವಲ್ಲ, ಇವತ್ತು ಎರಡು ವೆಹಿಕಲ್ ಪರ್ಚೇಸ್ ಮಾಡಿ ತಕೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ಮೂವತ್ತೊಂದು ಜಿಲ್ಲೆಯಿಂದನೂ, ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ರೆ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ರೆ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.